ವಸತಿ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಅನುದಾನ ದೊರಕುತ್ತದೆ ಎಂಬ ನಿರೀಕ್ಷೆಯಲ್ಲಿ ಇದ್ದ ಗುಡಿಸಲಿನಂತಹ ಮನೆ ಕೆಡವಿಕೊಂಡು ಸಾಲ ಮಾಡಿ ಮನೆ ಕಟ್ಟಿಕೊಂಡ ಕಾರವಾರ ನಗರ ವ್ಯಾಪ್ತಿಯ ಮುನ್ನೂರ ಮೂವತ್ತಾರು ಜನರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗದೆ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ವಾಜಪೇಯಿ ವಸತಿ ಯೋಜನೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಿಸಿಕೊಂಡವರಿಗೆ ಕಾರವಾರ ನಗರವೊಂದರಲ್ಲೇ ಸುಮಾರು ಮೂರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಅನುದಾನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರಬೇಕಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮನೆ ನಿರ್ಮಿಸಿಕೊಂಡವರಿಗೆ ಎರಡು ಪಾಯಿಂಟ್ ಮೂರು ನಾಲ್ಕು ಕೋಟಿ ರೂಪಾಯಿ ಅನುದಾನ ಬರುವುದು ಬಾಕಿ ಇದೆ. ಒಟ್ಟು ಸುಮಾರು ಐದು ಪಾಯಿಂಟ್ ಏಳು ಕೋಟಿ ರೂಪಾಯಿಗಳಷ್ಟು ಅನುದಾನ ಬರುವುದು ಬಾಕಿ ಇದೆ. ಈ ವಸತಿ ಯೋಜನೆಗಳ ಅಡಿಯಲ್ಲಿ ಮನೆ ಕಟ್ಟಿಕೊಂಡವರೆಲ್ಲ ತೀರಾ ಬಡವರಾಗಿದ್ದು ಸರ್ಕಾರವನ್ನ ನಂಬಿ ಇದ್ದ ಗುಡಿಸಲಿನಂತ ಮನೆ ಕೆಡವಿಕೊಂಡು ಅಲ್ಲಿ ಮನೆ ನಿರ್ಮಾಣಕ್ಕೆ ಮುಂದಾಗಿದ್ರು. ಸಂಬಂಧಿಗಳ ಬಳಿ, ಪರಿಚಿತರ ಬಳಿ ಸಾಲ ಮಾಡಿ ಮನೆ ಕಟ್ಟಿಕೊಂಡಿದ್ರು. ಆದ್ರೆ ಕಳೆದ ನಾಲ್ಕೈದು ವರ್ಷಗಳಿಂದ ಕೆಲವರದ್ದು ಆರು ವರ್ಷಗಳಿಂದ ಕೆಲವರದ್ದು ಒಂದು ಪೈಸೆಯೂ ಅನುದಾನ ಬಂದಿಲ್ಲ. ಇನ್ನು ಕೆಲವರಿಗೆ ಅರವತ್ತು ಸಾವಿರ ರೂಪಾಯಿ, ಇನ್ನು ಕೆಲವರಿಗೆ ತೊಂಬತ್ತು ಸಾವಿರ ರೂಪಾಯಿ ಅಷ್ಟೇ ಅನುದಾನ ಬಂದಿದೆ, ಅದು ಕೂಡ ಕಂತಿನಲ್ಲಿ. ಹೀಗಾಗಿ ಕೆಲವರು ಅಡಿಪಾಯ ಹಾಕಿಕೊಂಡಿದ್ರೆ ಇನ್ನು ಕೆಲವರು ಗೋಡೆ ಕಟ್ಟಿಕೊಂಡಿದ್ದಾರೆ. ಇನ್ನು ಕೆಲವರು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಮನೆ ಹೇಗೋ ಕಟ್ಟಿ ಮುಗಿಸಿದ್ದಾರೆ. ಸಾಲವೂ ದೊರಕದ ಬಡವರು ಅಡಿಪಾಯ ಒಂದು ಕಡೆ ಗೋಡೆಯಷ್ಟೇ ಕಟ್ಟಿ ಸರ್ಕಾರದ ಅನುದಾನದ ನಿರೀಕ್ಷೆಯಲ್ಲಿದ್ದಾರೆ. ಇನ್ನು ಸರ್ಕಾರದ ವಸತಿ ಯೋಜನೆಗಳ ಲಾಭ ಬಡ ಜನರಿಗೆ ತಲುಪದೇ ಇರೋದು ಖೇದಕರ. ಸರ್ಕಾರದಿಂದ ಹಣ ಬರುತ್ತದೆ ಎಂದು ಇದ್ದ ಗುಡಿಸಲು ಕೆಡವಿ ಸಾಲ ಮಾಡಿ ಮನೆ ಕಟ್ಟಲು ಮುಂದಾದ ಬಡಜನರ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ. ಮರಳು, ಸಿಮೆಂಟ್, ಸ್ಟೀಲ್ ಎಲ್ಲದರ ದರ ಹೆಚ್ಚಾಗಿದೆ. ಈ ಯೋಜನೆಗೆ ಶಾಸಕರೇ ಅಧ್ಯಕ್ಷರು. ಈ ಸಮಸ್ಯೆ ಬಗ್ಗೆ ಶಾಸಕರಿಗೆ, ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಕಾರ್ಯದರ್ಶಿಗಳಿಗೆ ಅರಿವಿದೆ. ಆದ್ರೂ ಏಕೆ ಎಲ್ಲರೂ ಸುಮ್ಮನೆ ಕುಳಿತಿದ್ದಾರೆ ಎನ್ನುವುದು ಗೊತ್ತಾಗ್ತಿಲ್ಲ ಎನ್ನುತ್ತಾರೆ ಕಾರವಾರ ನಗರಸಭೆ ಮಾಜಿ ಸದಸ್ಯ ದೇವಿದಾಸ್ ನಾಯ್ಕ್.
ಸನ್ಮಾನ್ಯ ವಾಜಪೇಯಿ ಯೋಜನೆ ಹಾಗೂ ಸನ್ಮಾನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯೋಜನೆ ಅಡಿಯಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ನಮ್ಮ ಮೂವತ್ತೊಂದು ವಾರ್ಡ್ಗಳಲ್ಲಿ ಮನೆ ಮಂಜೂರಾಗಿತ್ತು. ಅದರಂತೆ ಹಣ ಕೂಡ ಮಂಜೂರಾಗಿತ್ತು. ಈಗ ಸುಮಾರು ಕಳೆದ ಒಂದು ಏಳು ಎಂಟು ವರ್ಷದಿಂದ ಕೆಲವೊಬ್ಬರಿಗೆ ಒಂದು ಕಂತು, ಎರಡು ಕಂತು ಬಂದಿದೆ. ಆದರೆ ಯಾವ ಒಂದು ಅಂದರೆ ಎರಡು ಕಂತಲ್ಲಿ ಬರೀ ಅರವತ್ತು ಸಾವಿರ ಅಷ್ಟೇ ಬಂದಿದೆ. ಆದರೆ ಸುಮಾರು ಎರಡು ಲಕ್ಷ ಎಪ್ಪತ್ತು ಸಾವಿರದ ತನಕ ಹಣ ಬರಬೇಕು. ಆದರೆ ಇದರ ಬಗ್ಗೆ ಅಂದಿನ ಮಾಜಿ ಶಾಸಕರು, ಇಂದಿನ ಹಾಲಿ ಶಾಸಕರು, ನಮ್ಮ ಗೌರವಾನ್ವಿತ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು, ಕಡೆ ಪೌರಾಯುಕ್ತರು ಇದರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಸಚಿವರು ಕೂಡ ತಿಳಿಸಿದ್ದಾರೆ. ಆದರೆ ಯಾಕೋ ಏನು ಒಂದು ಕಂತೂ ಬರ್ತಿಲ್ಲ. ಬಡವರು ಎಷ್ಟು ಗೋಳು ಅಂತ ಹೇಳಿದರೆ ಪಾಪ ಅವರು ಸಾಲ ಸೋಲ ಮಾಡಿಕೊಂಡು ಕಟ್ಟಿದ್ದಾರೆ. ಸಾಲ ಬ್ಯಾಂಕ್ನಲ್ಲಿ ಸಾಲ ಇದೆ, ಕೈಗಡ ಸಾಲ ಇದೆ. ಅಂದಿನ ದಿನಗಳಲ್ಲಿ ಮರಳುದು ಮತ್ತು ಇದು ಸಿಗುವುದಿಲ್ಲ ಇತ್ತು, ಭಾಳ ಕಷ್ಟ ಇತ್ತು. ಒಂದು ಮರಳಿಗೆ ಎರಡರಷ್ಟು ದುಪ್ಪಟ್ಟು ಹಣ ಕೊಟ್ಕೊಂಡು ಅವರು ಫೌಂಡೇಶನ್ ಹಾಕ್ಕೊಂಡಿದ್ದಾರೆ. ಈಗ ಮನೆ ಕಟ್ಟಲಿಕ್ಕೆ ಹೋಗಿ ಅಂದರೆ ಸ್ಟೀಲ್ ರೇಟ್ ಹೆಚ್ಚಾಗಿದೆ ಅಷ್ಟೇ, ಸಿಮೆಂಟ್ ರೇಟ್ ಹೆಚ್ಚಾಗಿದೆ, ಮರಳು ರೇಟ್ ಹೆಚ್ಚಾಗಿದೆ. ಆದರೂ ಒಂದು ಕಂತು ಬಿಡುಗಡೆ ಇಲ್ಲ. ಕಂತು ಬಿಡುಗಡೆ ಆದರೂ ಕೂಡ ಸಾಲ ಕೊಡಲಿಕ್ಕೆ ಅವರಿಗೆ ಅದು ಸಾಲುವುದಿಲ್ಲ.
ಕಳೆದ ಸುಮಾರು ಒಂದೂವರೆ ವರ್ಷದಿಂದ ಕೋವಿಡ್ ಕಾರಣಕ್ಕೆ ಇವರಿಗೆ ಬೇರೆ ಕಡೆ ಸುಲಭದಲ್ಲಿ ಮನೆ ದೊರಕ್ತಿಲ್ಲ. ದುಡಿಮೆಯೂ ಇಲ್ಲದೆ ಬದುಕು ತೀರಾ ಅತಂತ್ರವಾಗಿದೆ. ಸ್ವಂತ ಜಾಗ ಇರುವ ಅರ್ಹ ಫಲಾನುಭವಿಗಳನ್ನ ನಗರಸಭೆ ಗುರುತಿಸಿ ಇಂತಹ ಫಲಾನುಭವಿಗಳನ್ನ ಆಯ್ಕೆ ಮಾಡಲಾಗಿತ್ತು. ವಾಜಪೇಯಿ ವಸತಿ ಯೋಜನೆಯಡಿ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ಹಾಗೂ ಕೇಂದ್ರ ಸರ್ಕಾರದಿಂದ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಸೇರಿ ಒಟ್ಟು ಎರಡು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ ಅನುದಾನ ಬರಬೇಕಾಗಿದೆ. ಸರ್ಕಾರದಿಂದ ಅನುದಾನ ಬರುತ್ತದೆ ಎಂದು ಸಂಬಂಧಿಗಳ ಬಳಿ ಸುಮಾರು ಐದು ಲಕ್ಷ ರೂಪಾಯಿ ಸಾಲ ಪಡೆದು ಮನೆ ಅರ್ಧಂಬರ್ಧ ಕಟ್ಟಿದ್ದೇನೆ. ಆದರೆ ಸರ್ಕಾರದಿಂದ ಮೂವತ್ತು ಸಾವಿರ ಕಂತಿನಂತೆ ತೊಂಬತ್ತು ಸಾವಿರ ಮಾತ್ರ ಬಂದಿದೆ. ಇದರಿಂದ ಸಾಲ ತೀರಿಸಲು ಆಗ್ತಿಲ್ಲ. ಕೋವಿಡ್ ಸಂದರ್ಭದಲ್ಲಿ ನಮಗೆ ಬಾಡಿಗೆ ಮನೆಯೂ ದೊರಕಲಿಲ್ಲ. ಹೀಗಾಗಿ ಕಷ್ಟಪಟ್ಟು ಮನೆ ಹೇಗೋ ಮಾಡಿ ಕಟ್ಟಿ ಇಲ್ಲಿ ಉಳಿದಿದ್ದೇವೆ. ಸಾಲ ತುಂಬೋದು ಹೇಗೆ ಎನ್ನುವುದು ಚಿಂತೆ ಎನ್ನುತ್ತಾರೆ ವಸತಿ ಯೋಜನೆಯ ಫಲಾನುಭವಿ ಸಾಯಿಕಟ್ಟಾದ ರತನ್ ಮಂಜುನಾಥ್ ಮುಡಂಗಿ.
ಮತ್ತು ಸರ್, ನಾವು ಈಗ ಸಾಲ ಮಾಡಿದ್ದು ಐದೂವರೆ ಲಕ್ಷ ಆಗಿ ಆಗ್ತಾ ಇದೆ, ಅದ್ರ ಮೇಲೆ ಹೋಗ್ತಾ ಇದೆ. ಆದರೂ ಕೂಡ ಸರ್, ಅವರು ಇವ್ರ ಕಡೆಯಿಂದ ಸ್ವಲ್ಪ ತಗೊಂಡು ಇಷ್ಟೆಲ್ಲ ನಾನು ಸ್ವಲ್ಪ ಆದರೂ ಮಾಡಿದೆ ಮನೆ. ಅದು ಸರ್ಕಾರದಿಂದ ನಮ್ಗೆ ಬರೋದು ಖಾಲಿ ತೊಂಬತ್ತು ಸಾವಿರ, ಆದರೂ ಮೂವತ್ತು ಮೂವತ್ತು ಕಂತರಲ್ಲಿ ಆ ತೊಂಬತ್ತು ಸಾವಿರ ತಗೊಂಡು ನಮ್ಗೆ ಸಾಲನೂ ತೀರ್ಸ್ಲಿಕ್ಕೆ ಆಗ್ತಾ ಇಲ್ಲ, ಮನೆಯೂ ಪೂರ್ತಿ ಆಗ್ತಾ ಇಲ್ಲ. ಏನು ಮಾಡಬೇಕಂತ ನಮ್ಗೆ ಗೊತ್ತಿಲ್ಲ ಸರ್. ಏನಾದರೂ ನಮಗೆ ಒಂದು ಪರಿಹಾರ ಸರಿ ಸಿಕ್ಕಲಿಕ್ಕೆ ನೀವು ಇದು ಮಾಡಿ ಸರ್. ಯಾಕಂದರೆ ನಾವು ಇಷ್ಟು ಕಷ್ಟದಲ್ಲಿ ಹೋಗುವಾಗ ಈ ಕೊರೋನಾ ಇದರಲ್ಲಿ ಕೆಲಸಕ್ಕೂ ಕೂಡ ಇಲ್ಲ, ಹೊರಗೆ ತಿರ್ಗಾಡ್ಲಿಕ್ಕೆ ಆಗ್ತಾ ಇಲ್ಲ, ಜನರ ಎಲ್ಲ ಕಷ್ಟ ನಮಗೆ. ಯಾವ ಯಾವ ರೀತಿ ನಾವು ಹೋಗಬೇಕು, ಯಾವ ರೀತಿ ಈ ಸಮಸ್ಯೆಯಿಂದ ನಾವು ಪರಿಹಾರ ನಮ್ಗೆ ಸಿಗಬೇಕಂತ ನಮಗೆ ಏನೂ ಗೊತ್ತಿಲ್ಲ ಸರ್.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆಯಡಿ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿ ಹಾಗೂ ಕೇಂದ್ರ ಸರ್ಕಾರದಿಂದ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಸೇರಿದಂತೆ ಒಟ್ಟು ಎರಡು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ಅನುದಾನ ಬರಬೇಕಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಫಲಾನುಭವಿಗಳಿಗೆ ಕೇಂದ್ರದಿಂದ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಅನುದಾನ ಬರಬೇಕಾಗಿದೆ. ಹಿಂದೆ ಗುಡಿಸಲು ಇತ್ತು, ಅದನ್ನ ಕೆಡವಿ ಮನೆ ಕಟ್ಟಲು ಮುಂದಾಗಿದ್ದೆವು. ಐದು ವರ್ಷದಿಂದ ಒಂದು ನಯಾ ಪೈಸೆ ಅನುದಾನ ಸರ್ಕಾರದಿಂದ ಬಂದಿಲ್ಲ ಎನ್ನುತ್ತಾರೆ ಅಂಬೇಡ್ಕರ್ ಕಾಲೋನಿ ನಿವಾಸಿ ಮಂದಾ ಜಾಂಜು ಲಾಂಜೇಕರ್.
ಅಂದಾಜು ಲಂಜೇಕರ್ ಸರ್. ಒಂದು ಬಿಲ್ ಭೀ ಹಾಕಲಿಲ್ಲ ನಮಗೆ, ಐದು ವರ್ಷ ಆಯಿತು. ನಾವು ಸಂಗಿಲ್ಲ ಬೇರೆ ಕಡ್ರಿಯಿಂದ ತೊಕೊಂಡು ಮಾಡಿದ್ರು ಇದು ಏ ಒಂದೇ ಪೈಸೆ ಹಾಕಲಿಲ್ಲ.
ಮೊದಲಲ್ಲಿ ನಿಮ್ದು ಏನಾದ್ರು ಸಣ್ಣ ಮನೆ ಇತ್ತಾ? ಬೀಳಿಸ್ಕೊಂಡ್ರೆ ಹೆಂಗೆ?
ಹೌದು.
ಹಾಂ, ಅದು ಬೀಳಿಸ್ಕೊಂಡು ಇದು ಕಟ್ತಾ ಇದ್ದೀರಿ.
ಸಣ್ಣ, ಹೌದು ಹೌದು.
ಎಷ್ಟು ವರ್ಷ ಆಯಿತು?
ಐದು ವರ್ಷ ಆಯಿತು ಸರ್.
ಹ್ಞೂ, ಇಲ್ಲಿವರೆಗೆ ಎಷ್ಟು ಹಣ ಬಂತು ಸರ್ಕಾರದಿಂದ?
ಸರ್ಕಾರದಿಂದ ಏನು ತಗೊಳ್ಳಿಲ್ಲ ನಾವು.
ಹ್ಞೂ ಹ್ಞೂ ನೀವು ಯಾರಿಗಾದರೂ ಮನವಿ ಕೊಟ್ಟಿದ್ರಾ?
ಇಲ್ಲ.
ಇನ್ನು ಕಾರವಾರ ನಗರದಲ್ಲಿ ವಿವಿಧ ವಸತಿ ಯೋಜನೆಯಡಿ ಇಲ್ಲಿಯವರೆಗೆ ಐದುನೂರ ಹತ್ತು ಮನೆಗಳಿಗೆ ಅನುಮೋದನೆ ನೀಡಲಾಗಿದ್ದು, ಇವುಗಳಲ್ಲಿ ಮುನ್ನೂರ ಮೂವತ್ತಾರು ಮನೆಗಳಿಗೆ ಅನುದಾನ ಬರೋದು ಬಾಕಿ ಇದೆ. ಇವುಗಳಲ್ಲಿ ಐವತ್ತೊಂದು ಜನರು ಕೇವಲ ಅಡಿಪಾಯ ಹಾಕಲು ಮಾತ್ರ ಸಾಧ್ಯವಾಗಿದ್ರೆ ಮೂವತ್ತು ಕಟ್ಟಡಗಳದ್ದು ಲಿಂಟಲ್ವರೆಗೆ ಹೋಗಿದೆ. ನಲವತ್ತು ಮನೆಗಳದ್ದು ರೂಫ್ವರೆಗೂ ಹೋಗಿದೆ. ಕಳೆದ ಆರು ವರ್ಷದಿಂದ ಮನೆ ಕಟ್ಟಲು ಪ್ರಯತ್ನಿಸುತ್ತಿದ್ದೇವೆ. ಬೇರೆಯವರ ಮನೆಯಲ್ಲಿ ಬಾಡಿಗೆ ಉಳಿದು ಇಲ್ಲಿ ಮನೆ ಕಟ್ಟುತ್ತಿದ್ದೇವೆ. ಇದುವರೆಗೂ ಕಳೆದ ಆರು ವರ್ಷದಲ್ಲಿ ಸರ್ಕಾರದಿಂದ ಒಂದು ಪೈಸೆ ಅನುದಾನ ಬಂದಿಲ್ಲ ಎನ್ನುತ್ತಾರೆ ನಂದನಗದ್ದ ಗಾಬಿತವಾಡದ ಸಣ್ಣ ಮಸೀದಿ ಬಳಿಯ ನಿವಾಸಿ ಸುವರ್ಣ ಸುಭಾಷ್ ಕರಾಡೆ.
स वर्सां जाली घर घालून, अजून कितें येयल ना. म्हाका बी हायता प्रॉब्लम आसा. हे बेग रीण काडून लोकांले करता, कितें तरी येवू जाय. रीण काडून सगळे ते बेशीन हे बी सगळे हाडून उरलून दवरला. देवान कितें तरी घातल्या. आमगेले आतां स वर्सां जाली घर घालून, आमी लोकांच्या दारार आसा तरी अजून कितें एक रुपये येयल ना.
ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharana Private Limited, Coutinho Road, Karwar.